ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತಿನ ವಿಡಿಯೋ ಬಂದು ಎಲ್ಲ ಮಹಿಳೆಯರಿಗೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಮಹಿಳೆಯರಿಗೂ ಒಂದು ದೊಡ್ಡ ಟೆನ್ಷನ್ ಅಂದರೆ, ಎಷ್ಟು ಮನೆ ಕ್ಲೀನ್ ಮಾಡಿದ್ರೂ ಮನೆ ಕ್ಲೀನ್ ಆಗೋದಿಲ್ಲ, ನನಗಂತೂ ಸುಸ್ತಾಗ್ತದೆ, ಇಡೀ ದಿನ ಮನೆ ಕ್ಲೀನ್ ಕ್ಲೀನ್ ಅಂದ್ಕೊಂಡೇ ನಂಗೆ ಸಾಕಾಗೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದು ಯಾಕೆ ಮನೆ ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಮನೆ ಯಾವಾಗಲೂ ಕ್ಲೀನ್ ಇಡಲಿಕ್ಕೆ ಯಾಕೆ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸ್ ಹೇಳೋದ್ರ ಮುಖಾಂತರ ನಾನು ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಈ ಟಿಪ್ಸ್ಗಳನ್ನ, ಈ ಕೆಲವೊಂದು ಟಿಪ್ಸ್ಗಳು ತುಂಬ ಏನು ಕಷ್ಟವಾದದ್ದೇನಲ್ಲ. ಈ ಸಿಂಪಲ್ ಟಿಪ್ಸ್ಗಳನ್ನ ಯೂಸ್ ಮಾಡೋದ್ರಿಂದ ನೀವು ಇಡೀ ದಿನ, ಇಡೀ ತಿಂಗಳು, ಇಡೀ ವರ್ಷವೂ ಕೂಡ ನೀವು ಮನೇನ ಏಕ್ದಮ್ ಕ್ಲೀನಾಗಿ ಇಡ್ಬೋದು. ಅದು ಏನು ಅಂದರೆ ಫ್ರೆಂಡ್ಸ್, ನೀವು ಪ್ರತಿದಿನ ನೀವು ಅವತ್ತಿನ ಬಟ್ಟೆಗಳನ್ನ ಅವತ್ತೇ ತೊಳೆದ್ಬಿಡಿ. ನಾವು ಲೇಡೀಸ್ಗಳು ಹೇಗೆ ಅಂದರೆ, ರಾತ್ರಿ ಹೊತ್ತು ಮಲಗಬೇಕಾದ್ರೆ ಪಾತ್ರೆ ತೊಳೆದು ಪ್ರತಿದಿನ ಇಡ್ತೀವಿ. ಕೆಲವೊಂದು ಸಲ ಅನಿಸ್ಬಿಡುತ್ತೆ, ಅಯ್ಯೋ ಬಿಡು, ಒಂದು ಸ್ವಲ್ಪ ಹಾಲು ಕುಡ್ದಿದ್ದು ಒಂದು 3-4 ಗ್ಲಾಸ್ ಇದೆ, ಒಂದೆರಡು ತಟ್ಟೆಗಳಿದೆಯಲ್ಲ, ಬೆಳಗ್ಗೆಗೆ ತೊಳ್ಕೊಳ್ಳೋಣ ಅನಿಸುತ್ತೆ ಕೆಲವೊಮ್ಮೆ. ಕೆಲವೊಮ್ಮೆ ಅಯ್ಯೋ ಇವಾಗ ಒಂದೊಂದು ಸಲ ನಾನ್ ವೆಜ್ ಏನಾದರೂ ತಿಂದು ಅಥವಾ ಹೊಟ್ಟೆ ತುಂಬ ಏನಾದರೂ ಹಬ್ಬದ ಅಡುಗೆ ತಿಂದಾಗ ಅನಿಸ್ತಿರುತ್ತೆ, ಅಯ್ಯೋ ಇವತ್ತು ಬಿಡು, ನಾಳೆ ಅರ್ಧ ಗಂಟೆ ಜಲ್ದಿ ಎದ್ಬಿಟ್ಟು ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ, ಇವತ್ತೇನು ಕಿಚನ್ ಏನು ಅಷ್ಟು ಗಲೀಜಾಗಿಲ್ಲ, ನಾಳೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಸ್ಕಿಪ್ ಮಾಡುವಂಥದ್ದು. ಅಥವಾ ಇವತ್ತು ಸ್ವಲ್ಪನೇ ಬಟ್ಟೆ ಇದೆ, ಜಾಸ್ತಿ ಏನಿಲ್ಲ, ನಾಳೆ ಇದ್ರ ಜೊತೆಗೆ ಸೇರಿಸಿ ಎರಡನ್ನೂ ಒಗೆದ್ಬಿಡೋಣ ಅಂದ್ಕೊಳ್ಳೋದು. ಮತ್ತು ಏನಾದರೂ ಬಟ್ಟೆ ಫೋಲ್ಡಿಂಗ್ ಬಾಕಿ ಇದ್ದರೆ ಅಯ್ಯೋ ನಾಳೆ ಬಟ್ಟೆ ಫೋಲ್ಡ್ ಮಾಡ್ಬಿಡೋಣ ಅಂದ್ಕೊಂಡು ಈ ರೀತಿ ಕೆಲಸನ ಸ್ಕಿಪ್ ಮಾಡುವಂಥದ್ದು ದೊಡ್ಡ ಕಾರಣ ಅಂತಲೇ ಹೇಳ್ಬೋದು. ಅದು ಎಷ್ಟೇ ಇರಲಿ, ಅದು ಜಾಸ್ತಿ ಬಟ್ಟೆ ಇರಲಿ, ಕಮ್ಮಿ ಬಟ್ಟೆ ಇರಲಿ, ಜಾಸ್ತಿ ಪಾತ್ರೆ ಇರಲಿ, ಎಷ್ಟಾದ್ರು ಇರಲಿ, ಪ್ರತಿದಿನ ಅವತ್ತಿನ ಕೆಲಸನ ನಾವು ಅವತ್ತೇ ಮಾಡಿ ಮುಗಿಸ್ಬಿಟ್ರೆ ನಾಳೆಗೆ ಜಾಸ್ತಿ ಆಗೋದಿಲ್ಲ ಕೆಲಸ, ಮತ್ತು ಮನೆಯೂ ಕೂಡ ತುಂಬಾ ಕ್ಲೀನಾಗಿರುತ್ತೆ ಫ್ರೆಂಡ್ಸ್. ಇದೊಂದು ಮುಖ್ಯವಾದ ಕಾರಣ ಅಂತಲೇ ಹೇಳ್ಬೋದು ನಮ್ಮ ಕೆಲಸ ಜಾಸ್ತಿ ಮಾಡಲಿಕ್ಕೆ, ಬಟ್ ಜೊತೆಗೆ ಮನೆ ಗಲೀಜಾಗಿ ಕಾಣಿಸ್ಲಿಕ್ಕೆ. ಇದಕ್ಕೋಸ್ಕರನೇ ಮನೆ ಕ್ಲೀನ್ ಆಗೋಲ್ಲ. ಇನ್ನು ನಾಳೆ ಮಾಮೂಲಿ ಟೈಮ್ಗೆ ಏಳ್ತೀವಿ, ಆವಾಗ ಡಬಲ್ ಡಬಲ್ ಹಿಂದಿನ ದಿನದ ಕೆಲಸ ಇವತ್ತಿನ ದಿನದ ಕೆಲಸ ಅವತ್ತು ಕೂಡ ಪೂರ್ಣ ಮಾಡಲಿಕ್ಕೆ ಆಗೋದಿಲ್ಲ ಅವತ್ತಿನ ಕೆಲಸನೂ. ಇನ್ನು ನೆಕ್ಸ್ಟ್ ಡೇಗೆ ಹೋಗ್ತದೆ, ಹೀಗೆ ಹೋಗುತ್ತೆ ಹೊರತು ಪ್ರತಿ ಒಂದು ಅಂದರೆ ಇಡೀ ವಾರನೇ ಏನೋ ಒಂಥರ ರುಟೀನೇ ಹಾಳಾಗುತ್ತೆ. ಮತ್ತು ಇನ್ನು ಸಂಡೇ ಒಂದು ದಿವಸ ನಮಗೊಂದು ಸ್ವಲ್ಪ ರಿಲ್ಯಾಕ್ಸ್ ಅನ್ನೋಂಗಿರುತ್ತೆ, ಆವತ್ತಿನ ದಿನ ಇದೆಲ್ಲನೂ ಇಟ್ಕೊಂಡು ಕೂತ್ಕೋತೀವಿ. ನೆಕ್ಸ್ಟು ಟಿಪ್ಸ್ ಅಂದರೆ ಫ್ರೆಂಡ್ಸ್, ಬೆಳಗ್ಗೆ ಏಳ್ತು ಅಂದರೆ ನಿಮ್ದು ಏನು ರುಟೀನ್ ಇದೆಯೋ, ನಿಮ್ಮದು ಎಕ್ಸಸೈಜು ರುಟೀನ್ ಇರ್ಬೋದು, ನಿಮ್ಮದು ಹೆಲ್ತ್ ರುಟೀನ್ ಇರ್ಬೋದು, ಮತ್ತು ಇನ್ನು ತಿಂಡಿ ಊಟ, ಮಕ್ಕಳು ಸ್ಕೂಲ್ ಎಲ್ಲನೂ ಕೂಡ ಪಟ ಪಟ ಅಂತ ಮುಗಿಸ್ಕೊಬಿಡಿ. ಮಧ್ಯದಲ್ಲಿ ಒಂದು ಮೊಬೈಲ್ ಇಟ್ಕೊಳ್ಳೋದು, ಮೆಸೇಜ್ ಹಾಕೋದು ಅದೆಲ್ಲ ಮಾಡಬೇಡಿ. ನಮ್ಗೆ ಅನಿಸುತ್ತೆ, ನಾನೇ ಎಷ್ಟೋ ಸಲ ಹಂಗೆ ಮಾಡಿದ್ದೀನಿ, 10 ಗಂಟೆಗೆ ಎಲ್ಲ ಕೆಲಸ ಆದಮೇಲೆ, ದೇವ್ರ ಪೂಜೆ ಎಲ್ಲ ಆದಮೇಲೆ ಒಂದು 10 ನಿಮಿಷ ಹಾಗೇನಿದೆ, ಯಾಕೆಂದರೆ ಕಂಟಿನ್ಯೂಸಾಗಿ ಕೆಲಸ ಮಾಡಿರ್ತೀನಲ್ಲ, ಒಂದು 2 ನಿಮಿಷ ಅಂತ ಅಂದ್ಬಿಟ್ಟು ಇಟ್ಕೊಂಡು ಕೂತ್ಕೋತೀನಿ, ಅರ್ಧ ಗಂಟೆ ಆಗಿರುತ್ತೆ. ಅಯ್ಯೋ 2 ನಿಮಿಷ ಅಂತ ಕೂತ್ಕೊಂಡೆ ನಾನು ಏನು ಜಾಸ್ತಿ ಏನು ನೋಡೇ ಇಲ್ಲ, ಆಗಲೇ ಆಗೋಯ್ತಾ 1 ಅವರು ಅರ್ಧ ಗಂಟೆ ಅಂತ ನನಗೆ ಶಾಕ್ ಆಗಿಬಿಡುತ್ತೆ. ಹೌದು, ಪ್ರತಿಯೊಬ್ಬರಿಗೂ ಹಾಗೆ 2 ನಿಮಿಷ ಅಂತ ಮೊಬೈಲ್ ಇಟ್ಕೊಂಡ್ರೆ ಅದು 2 ಗಂಟೆ ಆಗಿರುತ್ತೆ, ನಮಗೆ ಗೊತ್ತಾಗೋದೇ ಇಲ್ಲ. ಅದಕ್ಕೆ ನಾನು ಹೇಳ್ತಿದ್ದೀನಿ, ಮೊಬೈಲ್ಗೆ ಅಂತಲೇ ಒಂದು ಟೈಮ್ನ ಸೀಮಿತವಾಗಿ ಇಟ್ಕೊಳ್ಳೋಣ. ಎಲ್ಲ ಕೆಲಸ ಮುಗಿಸ್ಕೊಂಡು ನಿಮ್ಮ ಕೆಲಸ ಮುಖ್ಯವಾಗಿ ಮನೆ ಕ್ಲೀನಿಂಗು ಮತ್ತು ನಿಮ್ದು ಏನು ಮುಖ್ಯ ಆ ದಿನದ ಮುಖ್ಯ ಕೆಲಸ ಇರುತ್ತೆ ಅದೆಲ್ಲನೂ ಮುಗಿಸ್ಕೊಂಡು ಟೈಮ್ ಉಳ್ಕೊಂಡಾಗ ನೀವು ಮೊಬೈಲ್ನಲ್ಲಿ ಇಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬಂದು ತುಂಬ ಒಬ್ಬೊಬ್ಬರ ಮನೆ ನೀವು ನೋಡಬೇಕು, ಇಲ್ಲ ನಮ್ಮ ಅಜ್ಜಿ ಕಾಲದಿಂದಲೂ ಅದೈತೆ, ಬಿಸಾಡಿದ್ರೆ ನೆನಪು ಇರೋದಿಲ್ಲ, ಮತ್ತು ಇನ್ನು ಇದು ನಮ್ಮ ಅಮ್ಮ ಕೊಟ್ಟಿದ್ದು, ಮತ್ತಿದು ನಮ್ಮ ಮಾವ ಖರೀದಿ ಮಾಡಿಟ್ಟಿರುವಂಥದ್ದು, ಅದು ಬಿಸಾಡೋಂಗೆ ಇಲ್ಲ. ಅದು ನಾವು ಕೆಲವೊಂದು ವಸ್ತುಗಳನ್ನ ನಾವು ಯೂಸೇ ಮಾಡೋದಿಲ್ಲ, ಅಂದರೆ ಅದು ಅವಶ್ಯಕತೆಯೂ ಇರೋದಿಲ್ಲ ನಮಗೆ. ಅಂದರೆ ಈಗ ಒಂದು ಯಾವುದೋ ಒಂದು ಟೇಬಲ್ ಇರ್ಬೋದು, ಮೇಲೆ ಅಟ್ಟದ ಮೇಲೆ ಹಾಕಿರ್ತೀವಿ, ಮತ್ತು ಇನ್ನೊಂದು ಕೆಲವೊಂದು ಪಾತ್ರೆಗಳಿರ್ಬೋದು, ನಾವು ಅದನ್ನು ಯೂಸೇ ಮಾಡೋದಿಲ್ಲ. ಪ್ರತಿ ಕ್ಲೀನಿಂಗ್ ಮಾಡಬೇಕಾದ್ರೆ ತೆಗಿ, ನೀಟಾಗಿ ತಿಕ್ಕು ಮತ್ತು ಅಲ್ಲೇ ಜೋಡಿಸು, ಇದೇ ಮಾಡ್ತಿರ್ತೀವಿ ಹೊರತು ಅದು ಅವಶ್ಯಕತೆಯೇ ಬರೋದಿಲ್ಲ. ಆದರೂ ಕೂಡ ನಾವು ಇಟ್ಕೊಂಡಿರ್ತೀವಿ. ಮತ್ತು ಬಟ್ಟೆಗಳು ನೀವು ನೋಡ್ಬೋದು ಎಷ್ಟು ಬಟ್ಟೆ ತುಂಬಿರುತ್ತೆ ಅಂದರೆ ನಾವು ಅದನ್ನು ಹಾಕೊಳ್ಳೋದೇ ಇಲ್ಲ. ಎಷ್ಟು ವರ್ಷಗಳಾಗಿರುತ್ತೋ ಹಾಕ್ಕೊಂಡು, ಅದು ನಮಗೆ ಚಿಕ್ಕದಾಯ್ತಾ ಇದೆಯೋ ದೊಡ್ಡದಾಯ್ತಾ ಇದೆಯೋ ಅದು ನಮಗೆ ಗೊತ್ತಿರೋದಿಲ್ಲ, ನಮ್ಮ ಅಳತೆಗೆ ಕೂರಿರೋದಿಲ್ಲ. ಆದರೂ ಕೂಡ ನಾವು ಇಟ್ಕೊಂಡಿರ್ತೀವಿ, ಬಿಸಾಡ್ಲಿಕ್ಕೆ ಮನಸ್ಸಾಗೋದಿಲ್ಲ, ಅಥವಾ ಇನ್ನು ನಾನು ಸಣ್ಣ ಆಗ್ಬೋದು ಅವಾಗ ಹಾಕೋತೀನಿ ಏನೋ ಒಂದು ಕಾರಣಕ್ಕೆ. ಇದರಿಂದಲೂ ಕೂಡ ತುಂಬಾ ಮನೆ ಗಲೀಜಾಗುತ್ತೆ ಅಂತಲೇ ಹೇಳ್ಬೋದು. ಕ್ಲೀನಿಂಗ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ. ಅಯ್ಯೋ ನಮಗೆ ಸ್ಕಿಪ್ ಮಾಡ್ತೀವಿ, ಪ್ರತಿ ಸಲನೂ ಕೂಡ ಸ್ಕಿಪ್ ಮಾಡ್ತೀವಿ, ನೆಕ್ಸ್ಟ್ ಮಾಡೋಣ ನೆಕ್ಸ್ಟ್ ಮಾಡೋಣ, ಇಷ್ಟೊಂದಿದೆ ಇದು ಅರ್ಧ ಗಂಟೆಗೆ ಆಗೋ ಕೆಲಸ ಅಲ್ಲ ಅಂತ. ಇದರಿಂದಲೂ ಕೂಡ ಮನೆ ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಮತ್ತು ನೀವು ನೋಡ್ಬೋದು ಮನೆ ಅನ್ನೋದು ಗಲೀಜಾಗಿದ್ದಾಗ ಈಗ ನೋಡಿ ನಾವು ಎಲ್ಲಿಗೋ ಹೋಗ್ತಾ ಇರ್ತೀವಿ, ವರ್ಷ 10 ವರ್ಷ 20 ವರ್ಷದಿಂದ ಬಟ್ಟೆ ಇಟ್ಕೊಂಡಿರ್ತೀವಿ. ಈಗ ನಾವೆಲ್ಲಿಗೋ ಹೋಗಬೇಕು, ಒಂದು ಜೊತೆ ಬಟ್ಟೆ ತೆಗಿಯೋಕೆ ಹೋಗ್ತೀವಿ, ಸಲ್ವಾರ್ ಸಿಕ್ಕಿದರೆ ಟಾಪ್ ಸಿಗೋದಿಲ್ಲ, ಟಾಪ್ ಸಿಕ್ಕಿದರೆ ಒಡ್ನಿ ಸಿಗೋದಿಲ್ಲ, ದುಪ್ಪಟ್ಟ ಸಿಗೋದಿಲ್ಲ. ಒಂದು ದುಪ್ಪಟ್ಟ ಹುಡ್ಕ್ಲಿಕ್ಕೆ ಇಡೀ ಕಪಾಟೆಲ್ಲನೂ ಕೂಡ ಎಳ್ದು ಬಿಡೋದು, ಆಮೇಲೆ ಅದು ಹಂಗೇ ತುಂಬಿಡೋದು. ಮತ್ತಿನ್ನು ಸಂಡೇ ದಿನ ಇಟ್ಕೊಂಡು ಕೂತ್ಕೊಳ್ಳೋದು, ಎಲ್ಲನೂ ಕೂಡ ಕಬಾಟ್ ತೆಗೆಯೋದು, ಮತ್ತು ಕ್ಲೀನ್ ಮಾಡೋದು, ಮತ್ತು ವಾರೆಲ್ಲ ಮತ್ತೆ ಅರಗೋದು. ಮತ್ತು ಆ ವಾರೆಲ್ಲ ಸಂಡೇ ದಿನ ಇಡೀ ದಿನ ಕ್ಲೀನ್ ಮಾಡಿರ್ತೀವಿ, ಅದು ಓಕೆನೇ. ಆ ಕ್ಲೀನಿಗೂ ಕೂಡ ಅಷ್ಟು ಆ ಕಷ್ಟಕ್ಕೂ ಕೂಡ ನಮಗೆ ಪ್ರತಿಫಲ ಇರೋದಿಲ್ಲ. ಏನು ಗೊತ್ತಾ, ಮತ್ತೇನಾದರೂ ಕೂಡ ಜಲ್ದಿ ಎಲ್ಲಾದರೂ ಹೋಗಬೇಕು ಅಂದರೆ ಮತ್ತೆ ಹುಡ್ಕೋಕೆ ಶುರು, ಇದೇ ಆಗುತ್ತೆ ಹೊರತು ನಮಗೆ ಅದರಿಂದ ಏನಾಗುತ್ತೆ ಗೊತ್ತಾ, ಮನೆ ಕ್ಲೀನಾಗಿರೋದಿಲ್ಲ, ಜೊತೆಗೆ ನಮಗೆ ಕೋಪ ಬರುತ್ತೆ, ಜೊತೆಗೆ ಆಗೋ ಕೆಲಸ ಸರಿಯಾಗಿ ಆಗೋದಿಲ್ಲ. ಮತ್ತು ಅದರಲ್ಲೂ ಕೂಡ ಮನೆ ಯಜಮಾನ್ರ ಕೈಯಲ್ಲೂ ಕೂಡ ಬೈಸ್ಕೋಬೇಕಾಗುತ್ತೆ, ನಿಂದು ಇದ್ದಿದ್ದೇ ರಾಮಾಯಣ, ಯಾವಾಗಲೂ ಹುಡ್ಕೋದು ಹುಡ್ಕೋದು ಹುಡ್ಕೋದು, ಮಕ್ಳ ಮೇಲೆ ರೇಗೋತೀವಿ. ಇದೆಲ್ಲ ಯಾವುದರಿಂದ ಆಗ್ತಾಯಿದೆ ಅಂದರೆ ಈ ಕಾರಣಗಳಿಂದಲೇ. ನಮ್ಮ ಮನೆ ಇಡೀ ದಿನ ಕ್ಲೀನಾಗಿ ಇಡಬೇಕು, ಸಾರಿ ಇಡೀ ದಿನ ಕ್ಲೀನಾಗಿರಬೇಕು, ಇಡೀ ತಿಂಗಳು ಕ್ಲೀನಾಗಿರಬೇಕು, ಮತ್ತು ನಮಗೆ ಕ್ಲೀನಿಂಗ್ ಮಾಡಲಿಕ್ಕೂ ಕೂಡ ಈಸಿ ಆಗಬೇಕು ಅಂದರೆ ಈ ಎಲ್ಲ ನಾನು ಹೇಳಿದ ಕಾರಣಗಳು ಅಥವಾ ಟಿಪ್ಸ್ ಇರ್ಬೋದಲ್ಲ, ಇದನ್ನು ಫಾಲೋ ಮಾಡಿ. ಆದಷ್ಟು ಕೂಡ ನಿಮಗೆ ಅವಶ್ಯಕತೆ ಇಲ್ಲ ಅನ್ನೋದನ್ನ ಇಟ್ಕೊಳ್ಳೋಕೆ ಹೋಗಬೇಡಿ. ಯಾರಿಗಾದ್ರೂ ಕೊಟ್ಬಿಡಿ ಅಥವಾ ಮಾರಿ ರದ್ದಿಗೆ ಹಾಕ್ಬಿಡಿ, ಹಣನೂ ಕೂಡ ಸಿಗ್ತದೆ. ನಿಮ್ಗೆ ಅವಶ್ಯಕತೆ ಇರುವಂಥದ್ದು ಮತ್ತು ವರ್ಷಾನುಗಟ್ಟಲೆ ಯೂಸ್ ಮಾಡೇ ಇರೋದಿಲ್ಲ ನಾವು, ಅದು ಮುಂದೆನೂ ಕೂಡ ಬಾಳಿಕೆಗೆ ಬರುತ್ತೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಆದರೂ ನಮಗೆ ಬೇಕಾ ಬೇಕು ಅಂತ ಇಟ್ಕೊಂಡಿರ್ತೀವಿ. ಇದೆಲ್ಲನೂ ನಾವು ರಿಮೂವ್ ಮಾಡೋದ್ರಿಂದ ಮನೆಯೂ ಕೂಡ ಕ್ಲೀನಾಗಿರುತ್ತೆ, ನಮ್ಮ ಮನಸ್ಸು ಕೂಡ ಕ್ಲೀನಾಗಿರುತ್ತೆ. ನಿಜ ಹೇಳ್ತಿದ್ದೀನಿ, ಈ ಟಿಪ್ಸ್ನ ಫಾಲೋ ಮಾಡಿ. ತಿಂಗಳಲ್ಲಿ ಮಾತ್ರ ಅಲ್ಲ, ಇಡೀ ವರ್ಷವೂ ಕೂಡ ಮನೆ ಕ್ಲೀನಾಗಿರುತ್ತೆ, ನಮಗೆ ಹೆಚ್ಚು ಕೆಲಸ ಅಂತಲೂ ಕೂಡ ಅನಿಸೋದಿಲ್ಲ.